ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಈ ವಿಡಿಯೋದಲ್ಲಿ ಡೈಲಿ ನಾನು ಬಾಗಿಲಿಗೆ ಹಾಕುವಂಥ ರಂಗೋಲಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರಂಗೋಲಿ ಹಾಕ್ತಾ ಇರುವಾಗ ಎವ್ರಿ ಡೇ ವಿಡಿಯೋ ಮಾಡ್ಕೊಂಡಿದ್ದೆ ಇದು. ಹಾಗೆ ಕೆಲವೊಂದನ್ನು ಲಾಗಲ್ಲಿ ಶೇರ್ ಮಾಡಿದ್ದೆ, ಬಟ್ ಸಪ್ರೇಟಾಗಿ ಇರಲಿ ಅಂದ್ಬಿಟ್ಟು ಎಲ್ರಿಗೂ ಈಸಿಯಾಗಿ ರಂಗೋಲಿನೇ ಸಿಗುತ್ತೆ ಅಂತ ಸಪ್ರೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಕೋದಕ್ಕೆ ಈಸಿಯಾಗಿರುತ್ತೆ, ಎಷ್ಟು ಸಿಂಪಲ್ ಇರುತ್ತೆ ಈ ರಂಗೋಲಿ. ಬಟ್ ಹಾಕಿ ಆದಮೇಲೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಎಲ್ಲ ಡಿಸೈನ್ಸು. ನೀವೂ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ನೋಡಿ, ಇದು ಫಸ್ಟು ಡಿಸೈನ್ ಏನಿದೆ ಅಲ್ವಾ, ನಾರ್ಮಲ್ ಈ ಥರ ರಿಂಗ್ ರಿಂಗ್ ಥರ ಎಲ್ಲ ಫುಲ್ ಹಾಕ್ಕೋಬೇಕು ಬಾಗಿಲಿಗೆ ಕೆಳಗೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಬ್ರಾಕೆಟ್ ಥರ ಹಿಂಗೆ ಹಾಕ್ತಾ ಹೋಗಿ ಫ್ಲವರ್ನ ತೆಗೆದ್ಬಿಟ್ಟು ಈ ಥರ ಎಲ್ಲ ಫುಲ್ ಆ ಲೈನ್ ಪೂರ್ತಿ ಅದೇ ರೀತಿ ತೆಗಿತಾ ಇದ್ದೀನಿ. ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ಹಾಗೆ ಆಮೇಲೆ ಸೆಂಟ್ರಿಗೆ ಕೂಡ ಒಂದು ರಂಗೋಲಿಯನ್ನು ತೆಗಿತೀನಿ. ನಾವೇನು ಬಾರ್ಡರ್ ಡಿಸೈನ್ ಹಾಕ್ತೀವಲ್ವ, ಅದಕ್ಕೆ ಮ್ಯಾಚ್ ಆಗೋ ಥರನೇ ಹೊಸ್ತಿಲ ಮೇಲೂ ಮತ್ತು ಕೆಳಗಡೆ ಒಂದು ಮಧ್ಯದಲ್ಲಿ ಒಂದು ರಂಗೋಲಿ ತೆಗಿತೀವಲ್ವ, ಅದೆಲ್ಲ ಮ್ಯಾಚ್ ಆಗೋ ಥರ ತೆಗೆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ಸು. ಹಾಗೆಯೇ ಇದಕ್ಕೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕೆಂಪು ರಂಗೋಲಿಯನ್ನು ಸೇರಿಸ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಈ ಕೆಂಪು ರಂಗೋಲಿ ಪುಡಿ ಏನಿದೆ ಅಲ್ವಾ, ಇದು ಆ್ಯಕ್ಚುಲಿ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದು. ಹೊರಗೆ ಶಾಪಲ್ಲಿ ಕೂಡ ನಮಗೆ ಬಣ್ಣದ ರಂಗೋಲಿಗಳು ಸಿಗುತ್ತೆ, ಕೆಂಪು ರಂಗೋಲಿ. ಆದರೆ ಇದನ್ನು ನಾನು ಯಾವ ಥರ ಮಾಡ್ಕೊಂಡಿದ್ದೆ ಅಂದರೆ, ಒಂದಿಷ್ಟು ಫುಡ್ ಕಲರು ಡೇಟು ಮುಗ್ದೋಗಿತ್ತು. ಸಾರಿ, ಡೇಟ್ ಏನು ಮುಗ್ದಿರಲಿಲ್ಲ, ನಾನೇ ಯೂಸ್ ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಅದನ್ನೇನು ವೇಸ್ಟ್ ಮಾಡೋದು ಅಂದ್ಬಿಟ್ಟು ಕೆಂಪು ಕಲರ್ದೇ ಇತ್ತದು. ಈ ಥರ ಗೋಬಿ ಮಂಚೂರಿ ಎಲ್ಲ ಮಾಡೋದಕ್ಕೆ ಅಂತ ತೊಗೊಂಡಿದ್ದು. ಬಟ್ ಯೂಸ್ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ, ಕೆಮಿಕಲ್ ಏನಕ್ಕೆ ಹಾಕೋದು ಅಡುಗೆಗೆ ಅಂತ ಅನ್ನಿಸ್ತು. ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೆ. ಅದನ್ನು ವೈಟ್ ರಂಗೋಲಿ ಪುಡಿ ಜೊತೆಗೆ ಸೇರಿಸ್ಕೊಂಡು ಅದರ ಜೊತೆ ಒಂದಿಷ್ಟು ಕುಂಕುಮವನ್ನು ಕೂಡ ಸೇರಿಸಿದ್ದೀನಿ. ಆವಾಗ ಅದು ಕಲರ್ ಈ ಥರ ತುಂಬ ಚೆನ್ನಾಗಿ ರೆಡ್ ಆಗಿ ಬಂದಿದೆ. ಈ ಥರ ವೈಟ್ ರಂಗೋಲಿ ಜೊತೆ ಹಾಕ್ತೀವಲ್ವ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ, ನೀವು ಆ ಥರ ಕೆಂಪು ಕಲರ್ದು ಬೇಕಿತ್ತು ಅರ್ಜೆಂಟ್ ಹಬ್ಬಕ್ಕೆ ಯಾವುದು ಕಲರ್ ಇರಲಿಲ್ಲ ಅಂದಾಗ ಕುಂಕುಮ ಮತ್ತು ರಂಗೋಲಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಧ್ಯ ಮಧ್ಯದಲ್ಲಿ ಕಲರ್ನ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ಹಾಕೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಈ ಬಾರ್ಡರ್ ಡಿಸೈನ್ಗೆ ಮ್ಯಾಚ್ ಆಗೋ ಥರ ಆ ಫ್ಲವರ್ನು ಕೂಡ ನಾನು ತಕ್ಕೊಳ್ತಾ ಇದ್ದೀನಿ. ಅದನ್ನು ಸಿಂಪಲ್ ಆಗಿರುತ್ತೆ, ಆದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಧ್ಯದಲ್ಲಿ ಅದಕ್ಕೆ ಕೆಂಪು ಬಣ್ಣವನ್ನು ಸೇರಿಸ್ಕೊಂಡ್ರೆ. ನಾವು ಪ್ರತಿನಿತ್ಯ ಈ ಥರ ರಂಗೋಲಿಗಳನ್ನ ಬಾಗಿಲಿಗೆ ಹಾಕ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಎನರ್ಜಿ ಮನೆ ಒಳಗೆ ಯಾರೇ ಬರ್ತಾಯಿದ್ರೆ ಅಥವಾ ಮನೆಯಿಂದ ಯಾರಾದರೂ ಹೊರಗೆ ಹೋಗ್ತಾಯಿದ್ರೆ ಆ ಡಿಸೈನ್ನ ನೋಡ್ಕೊಂಡು ಹೋಗ್ತಾರೆ ಅಂದರೆ ಅವ್ರಿಗೆ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಆ ಡಿಸೈನ್ ಬಾಗಿಲಿಗೆ ಎಷ್ಟು ಚೆನ್ನಾಗಿ ಅನಿಸ್ತಿರುತ್ತಲ್ವ, ಆವಾಗ ಖುಷಿ ಅನ್ನೋದು ಒಂದು ಏನು ಕ್ರಿಯೇಟ್ ಆಗುತ್ತಲ್ವ, ಆ ಟೈಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ಮನೆಗೆ ತುಂಬಾ ಒಳ್ಳೆಯದು ಮಾಡುತ್ತೆ, ಎನರ್ಜಿನ ಚೆನ್ನಾಗಿ ಕೊಡುತ್ತೆ, ಒಂದು ಗುಡ್ ವೈಬ್ಸ್ನ ಕೊಡುತ್ತೆ, ಒಂದು ಒಳ್ಳೆ ವೈಬ್ರೇಷನ್, ಒಳ್ಳೆ ಎನರ್ಜಿನ ಹರಡುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ನಾವು ರಂಗೋಲಿಯನ್ನು ಹಾಕುವುದು ತುಂಬಾ ಒಳ್ಳೆಯದು. ಆದಷ್ಟು ಬೆಳಗಿನ ಸಮಯದಲ್ಲಿ ಹಾಕುವುದು ತುಂಬ ಬೆಸ್ಟು. ನಮಗೆ ಬೆಳಗ್ಗೆ ಪೂರ್ತಿ ಬೆಳಗ್ಗೆನೇ ಆಗ್ತಾಯಿಲ್ಲ, ಬ್ಯುಸಿ ಇದ್ದೀವಿ ಅಂತ ಅಂದರೆ ಆಮೇಲಾದರೂ ನಾವು ಹಾಕ್ಕೋಬೋದು. ಬಟ್ ಆದಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಬೆಳಗ್ಗೆ ಹಾಕ್ತೀವಲ್ವ, 7 ಗಂಟೆ ಒಳಗೇ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆ ಸಮಯದಲ್ಲಿ ವಾತಾವರಣನೂ ತುಂಬ ಶುದ್ಧವಾಗಿರುತ್ತಲ್ವ, ಹಾಗಾಗಿ ಹೊರಗೆ ಹೋಗ್ಬಿಟ್ಟು ನಾವು ಮುದ್ರೆ ಮಾಡ್ತೀವಿ. ರಂಗೋಲಿ ಹಾಕುವಾಗ ಒಂದು ಧ್ಯಾನ ಮುದ್ರೆ ಅಂತ ಕ್ರಿಯೇಟ್ ಆಗುತ್ತೆ ನಮ್ಮ ಕೈಯಿಂದ. ಈ ಎರಡು ಬೆರಳು ಮಧ್ಯದಲ್ಲಿ ರಂಗೋಲಿ ಪುಡಿಯನ್ನು ಹಿಡಿತೀವಲ್ವ, ಅಲ್ಲಿ ಒಂದು ಮುದ್ರೆ ಕ್ರಿಯೇಟ್ ಆಗುತ್ತೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಹಿರಿಯರೆಲ್ಲ ಅದನ್ನು ಆ ಸಮಯಕ್ಕೆ ರಂಗೋಲಿಯನ್ನು ಹಾಕಬೇಕು ಅಂತ ಪದ್ಧತಿಯನ್ನು ಮಾಡಿದ್ರಂತೆ. ಅದರಿಂದ ನಮ್ಮ ಮನಸ್ಸು ಕೂಡ ಯಾವಾಗಲೂ ಒಂದು ಶಾಂತವಾಗಿರುತ್ತೆ. ಎದ್ದ ತಕ್ಷಣವೇ ಇಷ್ಟೊಂದು ಕೆಲಸ ಇದೆಯಲ್ಲ ಅಂತ ಒಂಥರ ಬೇಜಾರು ಮೂಡಿರಲ್ಲ. ಆ ರಂಗೋಲಿಯನ್ನೆಲ್ಲ ಹಾಕಿ ಬರ್ತೀವಲ್ವ, ಆ ರಂಗೋಲಿನೇ ಅದನ್ನು ನೋಡಿದ್ವಿ ಅಂದರೆ ನಮಗೂ ಕೂಡ ಒಂಥರ ಸಮಾಧಾನ ಅನಿಸುತ್ತೆ, ಖುಷಿ ಕೊಡ್ತಾ ಇರುತ್ತೆ. ಅದೇ ರೀತಿ ಮುದ್ರೆ ಎಲ್ಲ ಮಾಡಿರ್ತೀವಿ, ಹೊರಗೆ ವಾತಾವರಣ ಕೂಡ ತಂಪಾಗಿರುತ್ತೆ, ವೈಬ್ರೇಷನ್ ಪಾಸಿಟಿವ್ ಇರುತ್ತೆ. ಸೊ ಹಾಗಾಗಿ ನಮಗೆ ಮತ್ತೆ ಮುಂದಿನ ಕೆಲಸ ಮಾಡ್ಕೊಳ್ಳೋದಕ್ಕೆ ಅದೊಂಥರ ಎನರ್ಜಿ ಕೊಡುತ್ತೆ. ನೀವು ಯಾರು ಇನ್ನೂ ಹಾಕ್ತಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಎಷ್ಟು ಸಮಾಧಾನ ಅನಿಸುತ್ತೆ ರಂಗೋಲಿ ಹಾಕಿ ಬಂದ್ವಿ ಅಂದರೆ. ಒಳಗೆ ಬಂದ ತಕ್ಷಣ ಆಮೇಲೆ ಉಳಿದಿರೋ ಕೆಲಸ ಮಾಡ್ಕೊಳ್ಳೋದು ಕೂಡ ಮನಸ್ಸಿಗೆ ಬೇಜಾರು ಅನಿಸಲ್ಲ. ಅದಕ್ಕೇ ಪೂರ್ವಜರೆಲ್ಲ ಆದಷ್ಟು ಬೆಳಗ್ಗೆನೇ ಹಾಕಬೇಕು ಅನ್ನೋ ಪದ್ಧತಿಯನ್ನು ಮಾಡಿದರು. ಬಟ್ ಪರವಾಗಿಲ್ಲ, ಯಾರಾದರೂ ತುಂಬ ಬ್ಯುಸಿ ಇದ್ದು ಆಗ್ತಿಲ್ಲ ಆ ಸಮಯಕ್ಕೆ ಅಂದರೆ ನಾವು ಸಂಜೆ ಆದರೂ ಹಾಕ್ಕೋಬೋದು. ಸೊ ಅದು ನೆಕ್ಸ್ಟ್ ಡೇವರೆಗೂ ಇದ್ದುಬಿಡುತ್ತೆ. ಇದು ನಮ್ಮ ಎಲ್ಲ ಭಾರತೀಯರಿಗೆ, ಎಲ್ಲ ಭಾರತೀಯ ಹೆಣ್ಮಕ್ಳಿಗೆ ಒಲಿದು ಬಂದಿರುವಂಥ ಒಂದು ಕಲೆ ಅಂತಲೇ ಹೇಳ್ಬೋದು. ನಮ್ಮ ಪೂರ್ವಜರು ಮಾಡಿರುವಂಥ ಎಷ್ಟೋ ಪದ್ಧತಿಗಳು ನಮಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡುವಂಥದ್ದು, ಮನೆಗೆ ಒಳ್ಳೆಯದನ್ನು ಮಾಡುವಂಥದ್ದು ಇದ್ದಾವೆ ಅಲ್ವಾ. ನಾವೆಲ್ಲ ಎಷ್ಟು ಪುಣ್ಯವಂತರು ಭಾರತದಲ್ಲಿ ಜನ್ಮವನ್ನು ಪಡೆದು, ಹಾಗೆ ಪ್ರತಿ ಹೆಣ್ಮಕ್ಕಳಲ್ಲೂ ಇದು ಬಂದಿರುವಂಥ ಒಂದು ಶ್ರೇಷ್ಠ ಕಲೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ರಂಗೋಲಿ ಬಂದೇ ಬರುತ್ತೆ. ಚಿಕ್ಕವರಿದ್ದಾಗಿಂದ ಮನೆಯಲ್ಲಿ ಎಲ್ಲರೂ ರಂಗೋಲಿಗಳನ್ನ ಹಾಕ್ತಾನೇ ಬಂದಿರ್ತೀವಿ ಅಲ್ವಾ, ಎಷ್ಟು ಖುಷಿ ಅನಿಸುತ್ತೆ. ನನಗೆ ಈ ಥರ ಡಿಸೈನ್ಸ್ ರಂಗೋಲಿ ಹಾಕೋದು ಅಂದರೆ ಮೊದಲಿನಿಂದಲೂ ತುಂಬಾ ಇಷ್ಟ.
ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕ್ಬಿಡ್ತಿದ್ದೆ. ಎಷ್ಟು ರಂಗೋಲಿ ಪುಡಿಯನ್ನು ಖಾಲಿ ಮಾಡ್ತಾಯಿದ್ನಿ ಅಂದರೆ, ನಾನು ಚಿಕ್ಕವಳಿದ್ದಾಗ ಮನೆ ಮುಂದೆ ಅವಾಗೆಲ್ಲ ತುಂಬ ಜಾಗ ಇರ್ತಿತ್ತು, ಬಯಲಿರ್ತಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣವೇ ಮುಖ ಎಲ್ಲ ತೊಳೆದ್ಬಿಟ್ಟು ಅದು ಒಂಥರ ಹಬ್ಬ ಇದ್ದಾಗೆ ನಮಗೆ. ಪಕ್ಕ ಪಕ್ಕದ ಮನೆಗಳಲ್ಲಿ ಎಲ್ಲ ಫ್ರೆಂಡ್ಸ್ ಇರ್ತಿದ್ವಿ, ಎಲ್ಲರೂ ಒಂಥರ ಕಾಂಪಿಟೇಷನ್ ಥರ ಹಾಕೋದು, ಯಾರ ರಂಗೋಲಿ ಇವತ್ತು ದೊಡ್ಡದಿದೆ ಅಂತ. ಆಮೇಲೆ ಎಲ್ಲ ಅಡ್ಡಾಡಿ ನೋಡೋದು ಅದನ್ನು. ನಾನು ಫಸ್ಟ್ ಹಾಕಿದೆ, ನೀನು ಫಸ್ಟ್ ಹಾಕಿದೆ. ಹಾಗೆ ಕೂತ್ಕೊಂಡು ರಜೆ ಇದ್ದಾಗೆಲ್ಲ ಎಲ್ಲರೂ ಒಂದು ಹತ್ರ ಕೂತ್ಕೊಂಡು ಒಂದು ಬುಕ್ ಮಾಡೋದು, ಬುಕ್ಕಲ್ಲಿ ಪ್ರತಿದಿನ ರಂಗೋಲಿಯನ್ನು ತೆಗಿಯೋದು. ಯಾರು ರಂಗೋಲಿ ಜಾಸ್ತಿ ಆಗಿದೆ, ಯಾರು ಹೈಯೆಸ್ಟ್ ದೊಡ್ಡ ರಂಗೋಲಿಯನ್ನು ಕಲ್ತಿದ್ದಾರೆ, ಈ ಥರ ಒಬ್ರಿಗೊಬ್ರು ಎಲ್ಲ ಚೆಕ್ ಮಾಡ್ಕೊಳ್ಳೋದು. ಆ ಥರ ಒಂಥರ ಖುಷಿ ಇರ್ತಿತ್ತು. ಸೊ ಎಷ್ಟೊಂದು ಚುಕ್ಕಿ ರಂಗೋಲಿಗಳದ್ದು ಕೂಡ ಬುಕ್ ಇದೆ ನನ್ನ ಹತ್ರ, ಯಾವಾಗಲಾದರೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ಈಗ ನನಗೆ ಇಲ್ಲಿ ಅಷ್ಟು ದೊಡ್ಡದಾಗಿ ಜಾಗನೇ ಇಲ್ಲ ರಂಗೋಲಿನ ಹಾಕೋದಕ್ಕೆ. ಸೊ ಹಾಗಾಗಿ ಇಷ್ಟರಲ್ಲೇ ಹಾಕ್ತೀನಿ. ನಾನು ನಿಂತ್ಕೊಂಡಿರೋ ಜಾಗ ಇದೆಯಲ್ವ, ಅಲ್ಲಿ ಎಲ್ಲ ಗಾಡಿಗಳನ್ನ ಪಾರ್ಕ್ ಮಾಡ್ತಾರೆ. ಹಾಗಾಗಿ ಇಷ್ಟೇ ಜಾಗದಲ್ಲಿ ರಂಗೋಲಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇದು ಚಿಕ್ಕದಾಗಿ ಇಷ್ಟೇ ಇರುತ್ತೆ ರಂಗೋಲಿ, ಬಟ್ ಫುಲ್ ಕವರ್ ಮಾಡಿಬಿಡುತ್ತೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ. ಆ್ಯಕ್ಚುಲಿ ವಿಡಿಯೋದಲ್ಲಿ ಇನ್ನೂ ಅದು ಸ್ವಲ್ಪ ಬ್ಲರ್ ಬರ್ತಾ ಇದೆ, ಲೈಟ್ಸ್ ಎಲ್ಲ ಆನ್ ಇತ್ತು ಅಲ್ಲಿ, ಹಾಗಾಗಿ ಕ್ಲಿಯರಾಗಿ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹೊರಗೆ ನಾವು ಇದನ್ನ ಹಾಕಿರ್ತೀವಲ್ವ, ಚೆನ್ನಾಗಿ ಫುಲ್ ವೈಟಾಗಿ ಬ್ರೈಟಾಗಿ ಕಾಣಿಸ್ತಿರುತ್ತೆ ರಂಗೋಲಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನೀವೂ ಟ್ರೈ ಮಾಡಿ ಎಲ್ಲ ಡಿಸೈನ್ಸು, ನಿಮಗೂ ಪಕ್ಕ ಖುಷಿಯಾಗುತ್ತೆ. ಹಾಗೆ ನೀವುಗಳು ಯಾವ ಥರ ರಂಗೋಲಿಯನ್ನು ಬಿಡಿಸ್ತೀರಾ ಅಂತ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಚುಕ್ಕಿ ರಂಗೋಲಿ ಹಾಕ್ತೀರಾ ಅಥವಾ ಆದಷ್ಟು ಈ ಥರ ಫ್ರೀ ಹ್ಯಾಂಡ್ ಡಿಸೈನ್ಸ್ ಹಾಕ್ತೀರಾ ಅಂತ ಹೇಳಿ ಆಯಿತಾ. ನಾನು ಹೆಚ್ಚಾಗಿ ಜಾಗ ಕಡಿಮೆ ಇರೋದ್ರಿಂದ ಈ ಥರ ಫ್ರೀ ಹ್ಯಾಂಡ್ ಡಿಸೈನ್ಸ್ನೇ ಹಾಕ್ಬಿಡ್ತೀನಿ. ನೋಡಿ, ಈ ಥರ ಈ ಡಿಸೈನ್ ಇದೆ, ಸಿಂಪಲಾಗಿದೆ. 5 ನಿಮಿಷದೊಳಗೇ ನಾವು ಈ ರಂಗೋಲಿಗಳನ್ನ ಹಾಕ್ಕೊಂಬಿಡ್ಬೋದು. ಪ್ರತಿ ರಂಗೋಲಿನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗೆ ನೋಡಿ, ಎವ್ರಿ ಡೇ ನನ್ನ ಜೊತೆಗೆ ನಮ್ಮ ನಾಯಿ ಮರಿ ಯಾವಾಗಲೂ ರಂಗೋಲಿ ಹಾಕುವಾಗೆಲ್ಲ ಬಂದು ಕೂತ್ಕೊಂಡೇ ಇರುತ್ತೆ. ಪ್ರತಿ ವಿಡಿಯೋದಲ್ಲೂ ನೀವು ಅವಳನ್ನ ನೋಡ್ಬೋದು. ಪ್ರತಿ ಡಿಸೈನ್ ಹಾಕಿದಾಗಲೂ ಕೂಡ ನನ್ನ ಜೊತೆ ನಾನು ಎಲ್ಲಿರ್ತೀನಿ ಅಲ್ಲೆಲ್ಲ ಬಂದು ಕೂತ್ಕೊಂಡೇ ಇರುತ್ತೆ. ಅದಾದಮೇಲೆ ಇದು ಮೂರನೇ ರಂಗೋಲಿ ಡಿಸೈನು. ನೋಡಿ, ಇಷ್ಟು ಈ ಥರ ಸಿಂಪಲಾಗಿ ಒಂದು ಫ್ಲವರ್ ತಕ್ಕೊಳ್ಳೋದು, ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟು ಅದಕ್ಕೆ ಆಮೇಲೆ ಜಸ್ಟ್ ಒಂದು ಈ ಥರ ಕರ್ವ್ ಥರ ಡಿಸೈನ್ನ ಒಂದು ಲೈನ್ನ ಅಟ್ಯಾಚ್ ಮಾಡೋದು, ಆಮೇಲೆ ಒಂದಿಷ್ಟು ಎಲೆಗಳನ್ನ ತೆಗೆಯೋದು. ಇಷ್ಟೇ ಸಿಂಪಲ್ ಅನಿಸುತ್ತೆ, ಬಟ್ ಹಾಕಿ ಆದಮೇಲೆ ಚೆನ್ನಾಗಿ ಕಾಣಿಸ್ತಿರುತ್ತೆ.
ಹಾಗೆ ನಾವು ಮನೆ ವೈಬ್ರೇಷನ್ನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಓಂ ಧ್ವನಿ ಇರುತ್ತಲ್ವ, ಓಂಕಾರ ಧ್ವನಿ, ಅದನ್ನು ದಿನಕ್ಕೆ ಎರಡು ಹೊತ್ತು ನಾವು ಅದನ್ನು ಹಚ್ಚಿ ಇಡೋದ್ರಿಂದ ಮನೆ ವೈಬ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಅದು ದೂರ ಮಾಡುತ್ತೆ. ಓಂ ಅನ್ನೋದು ದಿನಕ್ಕೆ 108 ಸರಿ ಆದರೂ ಅದು ಮನೆಯಲ್ಲಿ ವಾಯ್ಸ್ ಹರಡ್ತಾ ಇರಬೇಕು ಬೆಳಗ್ಗೆ ಮತ್ತು ಸಂಜೆ. ಆ ಸಮಯಕ್ಕೆ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಅದು ದೂರ ಮಾಡಿ ಮನೆಯ ವೈಬ್ರೇಷನ್ನ ಚೆನ್ನಾಗಿ ಮಾಡುತ್ತೆ. ಎಲ್ಲರ ಮನಸ್ಸು ಕೂಡ ಪಾಸಿಟಿವ್ ಆಗಿ ಇರುತ್ತೆ. ಆದಷ್ಟು ಮನೆಯಲ್ಲಿ ಒಂಥರ ದುಃಖಗಳಿತ್ತಂದರೆ, ಕಿರಿಕಿರಿ, ಜಗಳಗಳು, ಏನಾದರೂ ನೋವುಗಳು, ಕಾಯಿಲೆಗಳು ಈ ಥರ ಇತ್ತಂದರೆ ಎಲ್ಲವನ್ನು ದೂರ ಮಾಡೋಷ್ಟು ಶಕ್ತಿ ಈ ಓಂ ಧ್ವನಿಗೆ ಇದೆ. ಯಾಕಂದರೆ ಓಂ ಅಂದರೆ ಪರಮಾತ್ಮ ಜಗದೀಶ್ವರ ಸೃಷ್ಟಿಕರ್ತರಿಗೆ ನಾವು ಓಂಕಾರೇಶ್ವರ ಅಂತ ಹೇಳ್ತೀವಲ್ವ, ಅವರ ಬ್ರಹ್ಮಾಂಡದಲ್ಲಿ ಏನು ಪರಮಧಾಮದಲ್ಲಿ ಪರಮಾತ್ಮ ಇರ್ತಾರೆ, ಅವರಲ್ಲಿ ಕೇಳಿ ಬರುವಂತಹ ಒಂದು ಶ್ರೇಷ್ಠ ಧ್ವನಿ ಏನಂದರೆ ಓಂ ಅಂತ ಇರುತ್ತೆ. ಸೊ ಹಾಗಾಗಿ ಓಂ ಅನ್ನೋ ವಾಯ್ಸ್ನ ನಾವು ಮನೇಲಿ ಕೂಡ ಹಚ್ಚೋದ್ರಿಂದ ಮನಸ್ಸು ಡೈರೆಕ್ಟಾಗಿ ಭಗವಂತನೊಟ್ಟಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ಆಟೋಮೆಟಿಕ್ ನಮ್ಮ ಆತ್ಮಬಲ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮೊಳಗೆ ಒಳಗಡೆ ಇರುವಂಥ ಒಂದು ಪಾಸಿಟಿವ್ ಎನರ್ಜಿ ಕೂಡ ಜಾಸ್ತಿ ಆಗುತ್ತೆ. ಅದಲ್ಲದೆ ಬರೀ ಓಂ ಅಂತಲೇ ಅಲ್ಲ, ಯಾವುದಾದ್ರೂ ಮಂತ್ರಗಳನ್ನ ನಾವು ಒಂದೊಂದು ತಾಸು ಹಚ್ಚಿಡಬೇಕು. ಹಾಗೆ ಆದಷ್ಟು ಮಂತ್ರಗಳ ಬಗ್ಗೆ ಒಂದಿಷ್ಟು ಜ್ಞಾನವನ್ನು ತಿಳಿದುಕೊಂಡು ಹಚ್ಚಿದ್ವಿ ಅಂದರೆ ಅದಿನ್ನಷ್ಟು ಚೆನ್ನಾಗಿ ಹರಡುತ್ತೆ. ಹಾಗೆ ಸುಮ್ಮನೆ ನಾವು ಮಂತ್ರಗಳನ್ನ ಹೇಳೋದಕ್ಕಿಂತ ಅದರ ಅರ್ಥವನ್ನು ತಿಳ್ಕೊಂಡು ಅದು ನಮ್ಮ ಮನಸ್ಸೊಳಗಡೆ ಇದರ ಅರ್ಥ ಇದೇ ಆಗಿದೆ ಅಂತ ನಮ್ಮ ಮನಸ್ಸಿಗೆ ಅದು ರೀಚ್ ಆಗಿರಬೇಕು. ಅಂದಾಗ ಮಾತ್ರ ಆ ಮಂತ್ರಕ್ಕೆ ಒಂದು ವೈಬ್ರೇಷನ್ ಹರಡುತ್ತೆ. ಇಲ್ಲ ನಮಗೇನು ಅರ್ಥನೇ ಗೊತ್ತಿಲ್ಲ, ಸುಮ್ಮನೆ ಹಚ್ಚಿದರೆ ಅಷ್ಟು ಎನರ್ಜಿ ಕ್ರಿಯೇಟ್ ಆಗೋಲ್ಲ. ಮೈಂಡಿಗೆ ಗೊತ್ತಿತ್ತು ಅಂದರೆ ನಮ್ಮ ಮೈಂಡ್ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಓಕೆ, ಈ ಮಂತ್ರದ ಅರ್ಥ ಇದಾಗಿದೆ, ಸೊ ಇದನ್ನು ಹಚ್ಚೋದ್ರಿಂದ ಈ ಥರ ಒಂದು ನೆಗೆಟಿವಿಟಿ ದೂರ ಆಗುತ್ತೆ ಅಂತ. ಅದೇ ರೀತಿ ಎಷ್ಟೋ ಮಂತ್ರಗಳಲ್ಲಿ ಗಾಯತ್ರಿ ಮಂತ್ರ ಕೂಡ ಒಂದು ಶ್ರೇಷ್ಠ ಮಂತ್ರ ಅಂತ ಹೇಳ್ಬೋದು. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಎಲ್ಲರೂ ಚಿಕ್ಕವರಿದ್ದಾಗಿಂದ ಕೇಳಿರ್ತೀವಲ್ವ, ಹೇಳೋದಕ್ಕೂ ಚೆನ್ನಾಗಿ ಅನಿಸುತ್ತೆ ಸಂಸ್ಕೃತದಲ್ಲಿರುವಂಥ ಈ ಗಾಯತ್ರಿ ಮಹಾಮಂತ್ರವನ್ನು. ಇದನ್ನು ಕೂಡ ಹಚ್ಚೋದ್ರಿಂದ ಮನೆಯಲ್ಲಿ ಇರುವಂಥ ಎಷ್ಟೋ ನೆಗೆಟಿವಿಟಿ ದೂರ ಆಗುತ್ತೆ. ಗಾಯತ್ರಿ ಮಂತ್ರದಲ್ಲಿ ಓಂ ಇದೆ ಅಲ್ವಾ, ಓಂ ಅಂದರೆ ಓಂ ಅರ್ಥಾತ್ ಪ್ರಣವ ಸ್ವರೂಪ ಪರಮಪಿತ ಪರಮಾತ್ಮನನ್ನು, ಸರ್ವಶ್ರೇಷ್ಠ ಗುಣಗಳ ಗಣಿಯಾದ ಪರಮಾತ್ಮನನ್ನು ತ್ರೈಲೋಕದ ಎಲ್ಲ ಆತ್ಮಚೇತನಗಳು ಧ್ಯಾನಿಸೋಣ ಅಂತ ಇದರ ಅರ್ಥ. ಜ್ಞಾನೇಶ್ವರನಾದ ಪರಮಾತ್ಮನು, ಗುಣೇಶ್ವರನಾದ ಪರಮಾತ್ಮನು ತ್ರೈಲೋಕದ ಸರ್ವ ಆತ್ಮಚೇತನರಾದ ನಮಗೆ ಶ್ರೇಷ್ಠ ಸಂಕಲ್ಪಗಳನ್ನು, ಶ್ರೇಷ್ಠ ಬುದ್ಧಿಯನ್ನು ದಯಪಾಲಿಸಲಿ. ಈ ರೀತಿ ಸಂಕಲ್ಪಿಸುತ್ತಾ ಆತ್ಮರಾಗಿ ಪರಮಾತ್ಮನನ್ನು ಧ್ಯಾನಿಸುವುದಾಗಿರುತ್ತದೆ. ಈ ಮಂತ್ರದ ಅರ್ಥ ಇದಾಗಿರುತ್ತೆ. ಅಂದರೆ ನಾವು ಈ ಮಂತ್ರನ ಹಚ್ಚಿದ್ದೀವಿ ಅಂದರೆ ನಮಗೆ ಸುಖ ಶಾಂತಿಯನ್ನು ಕೊಡಲಿ ಅಂತ ಒಂದು ಶ್ರೇಷ್ಠ ಸಂಕಲ್ಪವನ್ನು ಮಾಡುವಂಥ ಬುದ್ಧಿಯನ್ನು ದಯಪಾಲಿಸಲಿ ಪರಮಾತ್ಮನು ಅಂತ ಅರ್ಥವನ್ನು ಕೊಡುವಂಥ ಗಾಯತ್ರಿ ಮಂತ್ರವಾಗಿದೆ. ಅದನ್ನು ನಾವು ಪದೇ ಪದೇ ಹೇಳೋದ್ರಿಂದ ಕೂಡ ನಮ್ಮೊಳಗಡೆ ಇರುವಂಥ ನೆಗೆಟಿವ್ ಎನರ್ಜಿ ಏನು ಒಂದು ನಕಾರಾತ್ಮಕ ಒಂದು ವೈಬ್ರೇಷನ್ ಅದು ಕಡಿಮೆ ಆಗುತ್ತೆ. ಬುದ್ಧಿ ಯಾವ ಥರ ಆಗ್ತಾ ಹೋಗುತ್ತೆ ಅಂದರೆ ಏನೇ ಸಂಕಲ್ಪಗಳನ್ನ ಏನೇ ಯೋಚನೆಗಳನ್ನ ಮಾಡಿದ್ರೂ ಎಷ್ಟು ಆಗುತ್ತೆ ಅಷ್ಟು ಪಾಸಿಟಿವ್ನೇ ನಮ್ಮ ಮನಸ್ಸು ಕ್ರಿಯೇಟ್ ಮಾಡುತ್ತೆ. ಸೊ ಆ ಥರ ಎನರ್ಜಿಯನ್ನು ಕೊಡುವಂಥ ಈ ಮಂತ್ರದಲ್ಲಿ ಎಲ್ಲಿ ಓಂ ಅಂತ ಬರುತ್ತೆ ಯಾವುದೇ ಮಂತ್ರದಲ್ಲಿ ಅಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ಮೇನ್ ಎನರ್ಜಿ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಓಂಕಾರದಲ್ಲಿನೇ. Because ಓಂ ಅಂದರೆ ನಾನು ಅಂತಲೂ ಆಗುತ್ತೆ, ನಾನು ಆತ್ಮ ಓಂ. ಇನ್ನೊಂದು ಓಂಕಾರೇಶ್, ಇನ್ನೊಂದು ಓಂ ಅಂದರೆ ಪರಮಾತ್ಮ. ಅವರಿರೋದು ಓಂ ಏನು ಅವ್ರ ಹತ್ರ ಒಂದು ಓಂ ಅನ್ನೋ ಒಂದು ಧ್ವನಿ ಕ್ರಿಯೇಟ್ ಆಗುತ್ತೆ. ಯಾರ ಹತ್ರ? ಭಗವಂತ ಪರಮಾತ್ಮನ ಹತ್ರ, ಪರಂಧಾಮದಲ್ಲಿ ಅಥವಾ ಬ್ರಹ್ಮಾಂಡದಲ್ಲಿ ಅಂತ ಹೇಳ್ಬೋದು. ಅಲ್ಲಿ ಓಂ ಅನ್ನೋ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಅಲ್ಲಿಗೆ ನಮ್ಮ ಮನಸ್ಸು ಭಗವಂತನೊಟ್ಟಿಗೆ ಕನೆಕ್ಟ್ ಆಯಿತು ಅಂದರೆ ಆಗ ಆಟೋಮೆಟಿಕ್ ಎನರ್ಜಿ, ಪಾಸಿಟಿವ್ ಎನರ್ಜಿನೇ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಭಗವಂತ ಕೂಡ ಯಾವಾಗ್ಲೂ ಪಾಸಿಟಿವ್ ಎನರ್ಜಿಯಲ್ಲೇ ತುಂಬಿಕೊಂಡಿರ್ತಾರೆ. ಅವ್ರ ಹತ್ರ ಎಷ್ಟು ನೆಗೆಟಿವ್ ಎನರ್ಜಿ ಇರಲ್ಲ, ಸ್ವಾರ್ಥ ಇರಲ್ಲ, ಯಾವಾಗಲೂ ಶಾಂತಿ ಇರುತ್ತೆ, ಶಕ್ತಿ ಇರುತ್ತೆ, ಪ್ರೇಮ ಇರುತ್ತೆ, ದಯೆ ಇರುತ್ತೆ ಅಲ್ವಾ? ಸೊ ಅದೇ ಗುಣಗಳು ನಮ್ಮಲ್ಲಿನೂ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ನಾವು ದಿನಕ್ಕೆ 2 ಹೊತ್ತು ಮಂತ್ರಗಳನ್ನ ಹಚ್ಚಿ ಇಡೋದ್ರಿಂದ ಮನೆಯ ವೈಬ್ರೇಷನ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಮನೆಯೇ ಒಂಥರ ಮಂದಿರ ಆಗ್ತಾ ಹೋಗುತ್ತೆ. ಯಾರಿಗಾದರೂ ಮನೇಲಿ ಸ್ವಲ್ಪ ನೋವಿತ್ತು ಅಂದರೆ, ಬೇಜಾರು ಕಿರಿಕಿರಿ ಇತ್ತಂದರೆ ನೀವು ಇದನ್ನು ಪ್ರಯತ್ನ ಮಾಡ್ಬೋದು. ಓಂ ಧ್ವನಿಯನ್ನು ಹಚ್ಚೋದ್ರಿಂದ ಎಷ್ಟು ಎನರ್ಜಿ ಪಾಸಿಟಿವ್ ಕ್ರಿಯೇಟ್ ಆಗುತ್ತೆ ಅಂದರೆ ನಾವು ಹೇಳೋದಕ್ಕೆ ಆಗಲ್ಲ, ನಂಬೋದಕ್ಕೆ ಆಗಲ್ಲ, ಅಷ್ಟು ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮನೇಲಿರುವಂಥ ಎಲ್ಲ ದಾರಿದ್ರ್ಯಗಳು ದೂರ ಆಗುತ್ತೆ. ದುಡ್ಡಿನ ಕೊರತೆ ಇತ್ತು ಅಂದರೆ ಅದು ಕೂಡ ಸರಿ ಆಗ್ತಾ ಬರುತ್ತೆ. ಹಾಗೆ ಕಾಯಿಲೆಗಳು ಏನಾದರೂ ಇದ್ದರೆ ದೂರ ಆಗುತ್ತೆ. ಯಾರಾದರೂ ಮನೆಯಲ್ಲಿ ಮಾತು ಕೇಳ್ತಿಲ್ಲ, ಚಿಕ್ಕ ಮಕ್ಕಳು ಓದ್ತಾ ಇಲ್ಲ ಅಂತ ಏನಾದರೂ ಇರುತ್ತಲ್ವ, ಅದಕ್ಕೆ ಕಾರಣ ಒಂದಿಷ್ಟು ನೆಗೆಟಿವಿಟಿ ಇರುತ್ತೆ. ಆ ಎನರ್ಜಿಯನ್ನು ದೂರ ಮಾಡೋಷ್ಟು ಶಕ್ತಿ ಓಂ ಧ್ವನಿಗೆ ಇರುತ್ತೆ. ಅಥವಾ ಯಾವುದೇ ಮಂತ್ರವಾಗಲಿ, ಯಾವುದು ಮಂತ್ರದಲ್ಲಿ ಓಂ ಅನ್ನೋದು ಸ್ಟಾರ್ಟ್ ಆಗುತ್ತೆ ಅದು ತುಂಬಾ ಎನರ್ಜಿಯನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ಬೆಳಗಿನ ಹೊತ್ತು ರಂಗೋಲಿಯನ್ನು ಹಾಕೋದ್ರ ಜೊತೆಗೆ ಓಂ ಧ್ವನಿಯನ್ನು ನಾವು ಹಚ್ಚಿ ಇಟ್ಟಷ್ಟು ವೈಬ್ರೇಷನ್ ಚೆನ್ನಾಗಿ ಹರಡ್ತಾ ಇರುತ್ತೆ. ಸೊ ಈಗ ನೋಡಿ ಫೈನಲ್ ರಂಗೋಲಿ. ಈ ಥರ ಬಾಗಿಲಿಗೆ ಬರೀ ಸೆಂಟ್ರಿಗೆ ನಾನು ರಂಗೋಲಿನ ಹಾಕ್ಕೊಂಡಿರುವಾಗ ಬಾಗಿಲಿಗೆ ಪೂರ್ತಿಯಾಗಿ ಕವರ್ ಮಾಡ್ತೀನಿ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಸಿಂಪಲ್ಲಾಗಿ ಅದನ್ನು ಕೂಡ ಯಾವ ಥರ ಹಾಕಿದ್ದೀನಿ ಅಂತ ನೋಡಿದ್ರಿ ಅಲ್ವಾ. ಹಾಗೆ ಹಾಕಿ ಎಲ್ಲವನ್ನೂ ಸೇಮ್ ಒಂದು ತ್ರಿಕೋನದ ಥರ ಹಾಕಿ ಅದರ ಮಧ್ಯ ಮಧ್ಯದಲ್ಲಿ ಅದನ್ನು ಸೇರಿಸ್ಕೊಂಡು ನಂತರ ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಫ್ಲವರ್ ತೆಗಿತಾ ಇದ್ದೀನಿ, ಸೂರ್ಯಕಾಂತಿ ಹೂ ಥರ. ಮುಂಚೆ ಅದಕ್ಕೆ ಒಂದಿಷ್ಟು ಒಳಗೆ ಡಿಸೈನ್ ಮಾಡಿಕೊಂಡು ಆಮೇಲೆ ಸುತ್ತಲೂ ಈ ಥರ ಹೂಗಳನ್ನ ತೆಗೆಯೋದ್ರಿಂದ ಅದು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಈ ಥರ ಸಿಂಗಲ್ ಮಧ್ಯದಲ್ಲಿ ಮಾತ್ರ ಡಿಸೈನ್ ತೆಗೆದಾಗ ಹೊಸ್ತಲು ಇರುತ್ತಲ್ವ, ಹೊಸ್ತಲನ್ನ ಪೂರ್ತಿ ಕವರ್ ಮಾಡಿದ್ವಿ ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಆವಾಗ ಸೈಡಲ್ಲಿ ನಾವು ದೀಪ ಇಡ್ತೀವಲ್ವ, ಅಲ್ಲಿ ನಾವು ಹಾಕ್ಕೋಬೇಕಾಗಿ ಬರಲ್ಲ ಡಿಸೈನ್ನ. ನಾನು ಅಲ್ಲಿ ಡಿಸೈನ್ನ ಯಾವಾಗಲೂ ಹಾಕಲ್ಲ. ಹೊಸ್ತಿಲಿಗೆ ಸಿಂಪಲ್ಲಾಗಿ ಹಾಕಿದ್ನಿ ಅಂದರೆ ಮಧ್ಯ ಮಧ್ಯದಲ್ಲಿ ಜಾಗ ಬಿಟ್ಟು ಹಾಕಿದಾಗ ಆ ಮೂಲೆ ಮೂಲೆಗೆ ರಂಗೋಲಿ ಡಿಸೈನ್ನ ಹಾಕ್ತೀನಿ, ದೀಪ ಇಡೋ ಜಾಗ ಇರುತ್ತಲ್ವ ಅಲ್ಲಿ. ಇಲ್ಲ ಅಂದರೆ ಪೂರ್ತಿ ಹೊಸ್ತಿಲನ್ನು ಕವರ್ ಮಾಡಿದರೆ ಈ ಥರನೇ ಹಾಕ್ತೀನಿ.